ಬಿಜೆಪಿ ಹೇಳ್ತದೆ ಮುನಿರತ್ನ ಅರೆಸ್ಟ್ ಮುನಿರತ್ನ ಅರೆಸ್ಟ್ ಬಗ್ಗೆ
ಇಲ್ಲ ಇಲ್ಲ, ಅದು ಮಾ ಅದು ಮುಗಿದು ಹೋಯ್ತು. ಇನ್ನೇ ಅದು ಏನಿಲ್ಲ. ಅದು ಅಲ್ಲಿ ನೀವು ಯಾರನ್ನ ಬೆಂಗಳೂರವ್ರನ್ನ ಕೇಳ್ಬೇಕು, ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನ.
ಅಲ್ಲ, ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ.
ಮುನಿರತ್ನ ಅರೆಸ್ಟ್ ಬೇಕಾದ್ರೆ
ಹಾಂ, ಏನು ಅವ್ರಿಗೆ ಬೈ ಅಂತ ಹೇಳಿದ್ರೆ ಯಾರು ಹಿಂಗೆಲ್ಲ ಸಿಕ್ಕ ಸಿಕ್ಕಂಗೆ ಬಾಯಿಗೆ ಬಂದಂಗೆ? ಏನು ನಾವು ಬ ಕಾಂಗ್ರೆಸ್ನವ್ರು ಹೇಳಿದ್ರು, ಬಿ ಜೆ ಪಿ ಅವ್ರು ಹೇಳಿದ್ರು, ಜೆ ಡಿ ಎಸ್ನವ್ರು ಹೇಳಿದ್ರು.
ಆರ್ ಅಶೋಕ್ ಅವ್ರು ಹೇಳ್ತಾರೆ ಸರ್, ತರಾತುರಿಯಲ್ಲಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ.
ಹಾಂ, ತರಾತುರಿ ಎಲ್ಲಿ ಹೇಳಿದ್ರೆ ಮಾಡ್ದಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳಾರ, ಮಾಡಿದ್ರೆ ಹಿಂಗೆ ಹೇಳಾರ. ಹಾಂ
ಸರ್, ಈಗ ಪ್ರಧಾನಮಂತ್ರಿಗಳು ಹೋದಲೆಲ್ಲ ದೇಶದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಸಭೆಯಲ್ಲಿ ನಾಗಮಂಗಲದ ಮಂಗಲದ
ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಅನ್ನುವಂಥದ್ದು ಸರ್.
ಹಾಂ, ಅದೇ ಅದೇ ಅದು ಮತ್ತು ಅದನ್ನು ಬಿಟ್ಟರೆ ಬೇರೆ ಏನು ಹೇಳೋದು ಐತ್ರಿ?
ಗಲಾಟೆಯನ್ನ ಪ್ರಸ್ತಾಪ.
ರಾಜ್ಯದಲ್ಲಿ ಗಣಪತಿ ಕುಡ್ಸಕ್ಕೂ ಅವಕಾಶ ಇಲ್ಲ ಅನ್ನುವಂಥದ್ದು ಪ್ರಧಾನಿಯವರೇ.
ಬೇರೆ ಅದೇ ಅಲ್ಲ, ಅರವ ಅರವತ್ತು ಸಾವಿರ ಗಣಪತಿ ಇದಾವೆ ನಮ್ಮ ರಾಜ್ಯದಲ್ಲಿ. ಸುಮಾರು ಅರವತ್ತು ಸಾವಿರ ಗಣಪತಿಯನ್ನು ಕುಣಿಸ್ತಾರೆ. ಎಲ್ಲೋ ಒಂದು ಆಕಸ್ಮಿಕ ಆಗಿರ್ಬೋದು, ಅದಕ್ಕೆ ಪೊಲೀಸರು ಇರ್ತಾರೆ, ನೋಡ್ಕೋತಾ ನೋಡ್ಕೋತಾರೆ. ಅದಕ್ಕೆ ಅಷ್ಟು ಸೀರಿಯಸ್ ತಗೋ.
ಸರ್, ಈಗ ಬೆಳಗಾವಿಯನ್ನ ಇಂಟರ್ನ್ಯಾಷನಲ್ ಬೆಳಗಾವಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವವನ್ನು ಡಿ ಸಿ ಅವರು ಹೇಳ್ತಾ ಇದ್ದಾರೆ.
ಹ್ಞೂ ಆಲ್ರೆಡಿ ಮಾಡ್ತಾಯಿದ್ದಾರೆ ಈಗಾಗಲೇ. ಎಕ್ಸ್ಪಾಂಡ್ ಆದರೆ ಅದು ಇಂಟರ್ನ್ಯಾಷನಲ್, ಅದೇ ಇಂಟರ್ನ್ಯಾಷನಲ್ ಆದರೆ ಸ್ಪೆಷಲನ್ನೇ ಆಗೋಲ್ರೆ. ಅಲ್ಲಿ ಮೂಲಭೂತ ಸೌಕರ್ಯ ಈಗಾಗಲೇ ಆರು ಹೊಸ ಬಿಗ್ ಏರ್ಕ್ರಾಫ್ಟ್ಗೆ ಪ್ರೊವಿಷನ್ ಮಾಡ್ತಾಯಿದ್ದಾರೆ, ಟರ್ಮಿನಲ್ ಮಾಡ್ತಿದ್ದಾರೆ ಆರು. ಅಷ್ಟಾರ ಅದೇ ಸಾಕು, ಅಷ್ಟೇ ಸಫಿಷಿಯೆಂಟು.
ಸರ್ ಈಗ ಸರ್ ಈಗ
ಸರ್, ಈಗ ವಂದೇ ಭಾರತ್ ಸರ್.
ಸರ್, ಇಂಟರ್ನ್ಯಾಷನಲ್ ಆದ್ರೆ ರಾಜ್ಯದ ಮೂರನೇ ವಿಮಾನ ನಿಲ್ದಾಣ ಆಗಿ ಮೇಲ್ದರ್ಜೆಗೆ ಏರುತ್ತೆ ಸರ್ ಅದು ಉತ್ತರ
ಚಿಕ್ಕೋಡಿ ಸರ್ ಈಗ ಚಿಕ್ಕೋಡಿ
ಯಾವುದ್ರಿ
ಕರ್ನಾಟಕ, ಬೆಳಗಾವಿ ಉತ್ತರ ಕರ್ನಾಟಕ.
ಹಾಗೆ ಆಗ್ತದೆ. ಬೆಳಗಾವಿಗೆ ಇರುವಷ್ಟು ಅವಕಾಶ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ಅದು ನ್ಯಾಚುರಲ್ ಆಗೇ ಬೆಳಿತೈತೆ, ಖಂಡಿತ ಬೆಳೆ.
ಸರ್, ಈಗ ಏರ್ಪೋರ್ಟ್ ನೂರಾರು ಕೋಟಿ ರೂಪಾಯಿ ಬರ್ತಿದೆ, ಅಭಿವೃದ್ಧಿನೂ ಆಗ್ತಿದೆ.
ಸರ್ ಈಗ ಚಿಕ್ಕೋಡಿ ಪುರಸಭೆಯಲ್ಲಿ.
ಆದ್ರೆ ಏನಲ್ಲಿ ಪಂಚಾಯತಿಗೆ ತೆರಿಗೆ ಕಾರ್ಮಿಕ ಇನ್ನೂ ಪಾವತಿ ಮಾಡಿಲ್ಲ ಅಂತ ಏರ್ಪೋರ್ಟ್ದವ್ರು.
ಅದು ಅವ್ರ ಡ್ಯೂಟಿ, ಅವ್ರು ನೋಟಿಸ್ ಕೊಟ್ಟು ತ ಅವ್ರು ವಸೂಲಿ ಮಾಡ್ಬೇಕು, ಅವ್ರ ಡ್ಯೂಟಿ ಅದು, ಪಂಚಾಯತ್ ಅವ್ರ ಕೆಲಸ.